Okay.
ನಿಮ್ಮ ಮೊದಲನೆಯ ಪ್ರಶ್ನೆ, ಸೌರಮಂಡಲದಲ್ಲಿ ಉಂಗುರ ಆಕಾರವನ್ನು ಹೊಂದಿರುವ ಗ್ರಹ ಯಾವುದು? ಆಪ್ಷನ್ ಎ ಶನಿ ಗ್ರಹ, ಬಿ ಯುರೇನಸ್ ಗ್ರಹ, ಸಿ ಬುಧ ಗ್ರಹ, ಡಿ ಗುರುಗ್ರಹ. ಸರಿಯಾದ ಉತ್ತರ ಆಪ್ಷನ್ ಎ ಶನಿ ಗ್ರಹವಾಗಿದೆ. ಎರಡನೆಯ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಶ್ರೀಮಂತ ಜಿಲ್ಲೆ ಯಾವುದು? Option A Hassan, B Mysuru, C Mangaluru, D Bengaluru. Correct answer option D Bengaluru. ಮೂರನೆಯ ಪ್ರಶ್ನೆ, ಹಾಸನಾಂಬ ದೇವಿ ದೇವಸ್ಥಾನ ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Option A Vijayapura, B Hassan, C Belagavi, D Bengaluru. ಸರಿಯಾದ ಉತ್ತರ ಆಪ್ಷನ್ ಬಿ ಹಾಸನ ಜಿಲ್ಲೆಯಲ್ಲಿದೆ. ನಾಲ್ಕನೆಯ ಪ್ರಶ್ನೆ, ಭಾರತದ ರಾಷ್ಟ್ರೀಯ ತರಕಾರಿ ಯಾವುದು? ಆಪ್ಷನ್ ಎ ಹಾಗಲಕಾಯಿ, ಬಿ ಕುಂಬಳಕಾಯಿ, ಸಿ ಆಲೂಗಡ್ಡೆ, ಡಿ ಬದನೆಕಾಯಿ. ಸರಿಯಾದ ಉತ್ತರ ಆಪ್ಷನ್ ಬಿ ಕುಂಬಳಕಾಯಿ. ಐದನೆಯ ಪ್ರಶ್ನೆ, ಸ್ವಾಮಿ ವಿವೇಕಾನಂದ ಅವರ ಹುಟ್ಟಿದ ದಿನಾಂಕ ಯಾವುದು? ಆಪ್ಷನ್ ಎ ಜನವರಿ ಹನ್ನೆರಡು, ಬಿ ನವೆಂಬರ್ ಒಂದು, ಸಿ ಜನವರಿ ಇಪ್ಪತ್ತಾರು, ಡಿ ಜೂನ್ ಒಂದು. ಸರಿಯಾದ ಉತ್ತರ ಆಪ್ಷನ್ ಎ ಜನವರಿ ಹನ್ನೆರಡು. ಆರನೆಯ ಪ್ರಶ್ನೆ, ಎಂ ಎಸ್ ಧೋನಿ ಅವರು ಯಾವ ಕ್ರೀಡೆಗೆ ಸಂಬಂಧಿಸಿದವರಾಗಿದ್ದಾರೆ? Option A cricket, B volleyball, C football, D table tennis. Correct answer is option A cricket. ಏಳನೆಯ ಪ್ರಶ್ನೆ, ಕವಿರತ್ನ ಎಂಬ ಬಿರುದನ್ನು ಪಡೆದ ಕವಿ ಯಾರು? Option A Kuvempu, B Kalidasa, C Pampa, D Ranna.
ಸರಿಯಾದ ಉತ್ತರ ಆಪ್ಷನ್ ಬಿ ಕಾಳಿದಾಸನನ್ನು ಕರೆಯುತ್ತಾರೆ. ಎಂಟನೆಯ ಪ್ರಶ್ನೆ, ಆರೋಗ್ಯಕರ ಜೀವನಕ್ಕಾಗಿ ನಾವು ದಿನಾಲು ಎಷ್ಟು ಬಾರಿ ಊಟ ಮಾಡಬೇಕು? ಆಪ್ಷನ್ ಎ ಮೂರು ಬಾರಿ, ಬಿ ನಾಲ್ಕು ಬಾರಿ, ಸಿ ಎರಡು ಬಾರಿ, ಡಿ ಐದು ಬಾರಿ. ಸರಿಯಾದ ಉತ್ತರ ಆಪ್ಷನ್ ಎ ಮೂರು ಬಾರಿ ಊಟ ಮಾಡಬೇಕು. ಒಂಬತ್ತನೆಯ ಪ್ರಶ್ನೆ, ಭಾರತದ ಯಾವ ರಾಜ್ಯವು ಕೇವಲ ಎರಡು ಜಿಲ್ಲೆಗಳನ್ನು ಹೊಂದಿದೆ? Option A Karnataka, B Tamil Nadu, C Rajasthan, D Goa. ಸರಿಯಾದ ಉತ್ತರ ಆಪ್ಷನ್ ಡಿ ಗೋವಾ ರಾಜ್ಯವಾಗಿದೆ. ಹತ್ತನೆಯ ಪ್ರಶ್ನೆ, ಹಾರುವ ಕಾರನ್ನು ಕಂಡುಹಿಡಿದ ದೇಶ ಯಾವುದು? Option A Japan, B Bharat, C China, D England. ಸರಿಯಾದ ಉತ್ತರ ಆಪ್ಷನ್ ಎ ಜಪಾನ್ ದೇಶವಾಗಿದೆ. ನಿಮ್ಮ ಕೊನೆಯ ಪ್ರಶ್ನೆ, ಶಕ್ತಿ ದೇವತೆ ಎಂದು ಯಾವ ದೇವಿಯನ್ನು ಕರೆಯುತ್ತಾರೆ? Option A Parvati, B Saraswati, C Lakshmi, D Janaki. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ನೀವೇ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋವನ್ನು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. Take care, thank you.